PF ನೌಕರರ ಬಹುದಿನಗಳ ಬೇಡಿಕೆಗೆ EPFO ಅಸ್ತು, ಪಿಂಚಣಿ ಹೆಚ್ಚಳ ನಿರ್ಧಾರಕ್ಕೆ ನಾಳೆ ಬೀಳಲಿದೆ ಅಧಿಕೃತ ಮುದ್ರೆ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಇದೀಗ PF ನೌಕರರ ಬೇಡಿಕೆ ಈಡೇರುವ ಕಾಲ ಹತ್ತಿರವಾಗಿದೆ. ನಾಳೆ ಈ ಬೇಡಿಕೆಗೆ EPFO ಅಸ್ತು ಎನ್ನಲಿದೆ. EPS ಪಿಂಚಣಿ ಹೆಚ್ಚಳದ ನಿರ್ಣಯಕ್ಕೆ ಅಧಿಕೃತ ಮುದ್ರೆ ಬೀಳಲಿದೆ. ಕೇಂದ್ರ ಸರ್ಕಾರವು UPS ಅನ್ನು ಜಾರಿಗೆ ತಂದಾಗಿನಿಂದ PF ಅನ್ನು ಕಡಿತಗೊಳಿಸಲಾದ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳು EPS ಅಡಿಯಲ್ಲಿ ತಮ್ಮ ಪಿಂಚಣಿ ಮೊತ್ತವನ್ನು ಹೆಚ್ಚಿಸಬೇಕೆಂದು ಒತ್ತಾಯಿಸುತ್ತಿದ್ದರು. ಇದೀಗ ಈ ಬೇಡಿಕೆ ಈಡೇರುವ ಕಾಲ ಹತ್ತಿರವಾಗಿದೆ. ನಾಳೆಯೇ ಈ ಬೇಡಿಕೆಗೆ EPFO ಅಸ್ತು ಎನ್ನಲಿದೆ. EPFO ಅತ್ಯುನ್ನತ ನೀತಿ ನಿರೂಪಣಾ ಸಂಸ್ಥೆಯಾದ ಸೆಂಟ್ರಲ್ ಬೋರ್ಡ್ ಆಫ್ ಟ್ರಸ್ಟಿಗಳ ಸಭೆ ನಾಳೆ ಮತ್ತು ನಾಡಿದ್ದು ನಡೆಯಲಿದೆ. ಈ ಸಭೆಯಲ್ಲಿ EPS ಪಿಂಚಣಿ ಹೆಚ್ಚಳದ ನಿರ್ಣಯಕ್ಕೆ ಅಧಿಕೃತ ಮುದ್ರೆ ಬೀಳಲಿದೆ ಎನ್ನಲಾಗಿದೆ. ಈ ಮೂಲಕ ನೌಕರರ ಬಹುದಿನಗಳ ಬೇಡಿಕೆ ಈಡೇರುವುದು. ಈಗ ಇರೋ ಪ್ರಶ್ನೆ ಅಂದರೆ, ಉದ್ಯೋಗಿಗಳಿಗೆ ಹೆಚ್ಚಳವಾಗುವ ಪಿಂಚಣಿ ಮೊತ್ತ ಎಷ್ಟು? ಉದ್ಯೋಗಿಗಳ ಕನಿಷ್ಠ ಪಿಂಚಣಿ ಮೊತ್ತವನ್ನು 1,000ದಿಂದ 2,500 ರುಗೆ ಏರಿಸುವ ಪ್ರಸ್ತಾಪವಿದೆ. ನಾಳೆ ಪಿಂಚಣಿ ಮೊತ್ತ ಹೆಚ್ಚಳವನ್ನು ಅಧಿಕೃತವಾಗಿ ಘೋಷಿಸಿದ್ದಲ್ಲಿ ದಶಕಗಳ ನಂತರ ಕನಿಷ್ಠ ಪಿಂಚಣಿ ಮೊತ್ತ ಹೆಚ್ಚಳವಾದ ಹಾಗೆ ಆಗುವುದು. ಇನ್ನು ನೌಕರರ ಪಿಂಚಣಿ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ಹಲವಾರು ಅಗತ್ಯ ಷರತ್ತುಗಳನ್ನು ಹಾಕಲಾಗಿದೆ. ಆ ಪ್ರಕಾರ ಉದ್ಯೋಗಿ ಕನಿಷ್ಠ 10 ವರ್ಷಗಳ ಕಾಲ ಕೆಲಸ ಮಾಡಿರಬೇಕು. ಇಲ್ಲ ಎಂದಾದರೆ ಅವರು EPS ಪ್ರಯೋಜನಗಳಿಗೆ ಅರ್ಹರಾಗಿರುವುದಿಲ್ಲ. ಇದಲ್ಲದೆ EPFO ATM ಸೌಲಭ್ಯವನ್ನು ಪರಿಚಯಿಸುತ್ತಿದೆ. ಜನವರಿ 2026ರ ವೇಳೆಗೆ ಸರ್ಕಾರವು ATM ಸೌಲಭ್ಯಗಳನ್ನು ಕಾರ್ಯಗತಗೊಳಿಸಬಹುದು ಎಂದು ಅಂದಾಜಿಸಲಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.